Hi guys, welcome back to Shruti Akash Managuli family vlog guys. ಹಾಂ, ಸಾನ್ನಿಧ್ಯ ಸಾನ್ನಿಧ್ಯ ದೀಪ ಅತ್ತಿ ಲಾಗ್. ಗೈಸ್, ನಾ ಹೊಂಟಿವಿ ಇವತ್ತು ತಿರುಪತಿಗೆ ನೋಡ್ರಿ. ಸೊ ಭಾಳ ದಿನದ ಕನಸಿತ್ತು ಹೋಗ್ಬೇಕಂತ ಹೇಳಿ ಸಡನ್ ಸಡನ್ನಾಗಿ ರೆಡಿ ಆಗೀವಿ. ಸಣ್ಣ ಸುಮ್ಮನಿರ. ಸೊ ಸಡನ್ನಾಗಿ ರೆಡಿ ಆಗೀವಿ. ಯಾರ್ಯಾರಂದ್ರೆ ನಮ್ಮ ಫ್ಯಾಮ್ಲಿ ಇಷ್ಟು ಜನ ಹೊಂಟಿವಿ ನೋಡ್ರಿ ಫ್ರೆಂಡ್ಸ್. ಸೊ ಹೋಗುವಾಗ ಏನೇನೆಲ್ಲ ಆಗುತ್ತಂತ ಹೇಳಿ ವಿಡಿಯೋ ಮಾಡ್ತೀನಿ, ಬರ್ರಿ ನೋಡೋಣ. ಇವಾಗೇ ಬರಲ್ಲಾಗ್ಯಾನ. ಒಂದೊಂದು ಸ್ವಲ್ಪ ಮನೆ ಜವಾಬ್ದಾರಿ ಎಲ್ಲ ಅವನ ಮೇಲೆ ಹಾಕ್ಯಾರಿ, ಹಂಗಾಗಿ ಅವ ಒಟ್ಟ ಬರಲ್ಲ. ನಮ್ಮ ಮನೆ ಒಂದು ಕಾಯ್ಕೋತ ಕುಂದಿರ್ತಾನ. ಯೋಗೇಶ, ಸ್ವಲ್ಪ ನೋಡಪ್ಪ ಮನೆ ಕಡೆ ಎಲ್ಲ.
ನಾಯಿ ಹುಷಾರ್.
ಹಾಂ, ನಮ್ಮ ಚಾರ್ಲಿ ಲಿಯೋ ನೋಡ್ರಿ.
ಹಂಗೆ ಏನ್ರ ಆಯ್ತಾರ ಕುಯ್ ಕುಯ್ ಅಂತ ಬಂದು ತಗೊಂಡು ಹೋಗ್ಬಿಡ್ತೀವಿ.
ಹಾಂ.
ಹಾಯ್ ಬಾಯ್.
ಓಕೆ. ಅಣ್ಣ, ಡೋರ್ ಯಾರ್ದು ಹಿಂದೆ ಡಿಕ್ಕಿ ಕೂತಿಲ್ಲೇನ?
ನೋಡು ನಿಂದು.
ನಂದು ಕೂತೈತಿ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತಜನ ಮಂದಾರ ಹೇ ಶ್ರೀನಿವಾಸ, ನೀ ತರುವೆ ಮನಕ್ಕೆ ಸಂತೋಷವ, ಕಾರುಣ್ಯನಿಧಿಯೇ ಶ್ರೀ ವೆಂಕಟೇಶ.
ಏನು?
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ.
ಸೊ ಡೀಸೆಲ್ ಬಂದ್ಬಿಟ್ಟು ಟ್ಯಾಂಕ್ ಫುಲ್ ಮಾಡಿದೀವಿ ನೋಡ್ರಿ. ಜಸ್ಟ್ ನಮ್ಮ ಕಾರ್ ಟ್ಯಾಂಕ್ ಫುಲ್ 5,000 ರೂಪಾಯಿ ಆಗುತ್ತೆ. ಸೊ 5,000 ರೂಪಾಯಿ ಡೀಸೆಲ್ನಾಗ ಎಲ್ಲಿ ತನಕ ಹೋಗ್ತೀವಿ ನೋಡೋಣ ಬರ್ರಿ. ಕರೆಕ್ಟ್ 5 ಓ ಕ್ಲಾಕ್ ಆಯಿತು. ನಾವು ಬಂದೀವಿ ಮಂತ್ರಾಲಯ, ಫ್ರೆಶ್ ಅಪ್ ಆಗಕ್ಕೆ ಹೊಂಟೀವಿ. ಗೈಸ್, ನಾವು ಫ್ರೆಶ್ ಅಪ್ ಆದ್ವಿ ನೋಡ್ರಿ. ಇದು ಮಂತ್ರಾಲಯದಾಗ ಕೊಟ್ಟಿದ್ದು ರೂಮು. ಸೊ ಪರ್ ಪರ್ಸನ್ಗೆ 100 ರುಪೀಸ್. ಎಲ್ಲರೂ ರೆಡಿ ಆದ್ವಿ. ನಮ್ಮ ಸ್ನಾನನೂ ರೆಡಿ ಆದ್ಲು. ಇನ್ನು ನಮ್ಮ ಮನೆಯವರು ಸ್ನಾನ ಮಾಡತ್ತಾರ. ಅಷ್ಟೇ, ದೇವ್ರ ದರ್ಶನ ಎಷ್ಟು ಮಾಡಕ್ಕೆ ಹೋಗ್ಬೇಕು ನೋಡ್ರಿ.
ನಿಮ್ಮ ಮೋತಿ ಚಂದಂಗ ಮಾಡ್ ಮತ್ತೆ.
ಸ್ಮೈಲ್ ಬಾರಿ ನಗು ಒಂದ್ ಸ್ವಲ್ಪ.
ಹಾ.
ರಾಯರ ದರ್ಶನ ಮಾಡಕ, ಅದೇ ರಾಯರ ದರ್ಶನ ಮಾಡಕ್ಕೆ ಹೊಂಟಿದ್ದೇವೆ.
ಸಾರಿ.
ನೆಕ್ಸ್ಟ್ ಪಯಣ ತಿರುಪತಿ. ಆಕ್ಚುಲಿ ತಿರುಪತಿ ಹೋಗೋದೇ ಮಂತ್ರಾಲಯ ಹತ್ತತ್ತಲ್ಲ ದಾರ್ಯಾಗ, ಹಂಗಾಗಿ ಮಂತ್ರಾಲಯ ದರ್ಶನ ಮಾಡ್ಕೊಂಡು. ಹಾ, ಸ್ಟ್ರೇಟ್ 8:30ಗೆ ಇಲ್ಲಿಂದ ಬಿಡ್ತಿದೀವಿ. ಇಲ್ಲಿ ಯಾರಿಗಾರ ಆಟೋದವ್ರಿಗೆ ಕೇಳ್ರಿ ನೋಡೋಣ.
ಇಲ್ಲ, ನಮ್ದು.
ಬೆಂಗಳೂರು.
ಪಪ್ಪ ಹಾಯ್ ಮಾಡು.
ಡ್ರೈವಿಂಗ್ ಮಾಡತ್ತ ಸುಂದರು. ಹಾಯ್.
ನೀ ಚಂದ ಕಂಡಿಲ್ಲ.
ಬಿಡವ.
ನಿಮ್ಮೆ ಮಾಡು ಹಾಯ್ ಅಕ್ಕ.
ಹಾಯ್.
ಏ ಹತ್ತೇನ್ರು ಗಪ್ಪಗಳಲ್ಲೇ ನೋಡ್ರಿ ಗಾಯ್ಸ್, ದೀಪಾವತಿಯಲ್ಲಿ ಗಪ್ಪಗಳ ಫೋನ್ ಹುಡ್ಕೋತು.
ಅತ್ತಿ ಹತ್ರ ಗಪ್ಪ ಆಗ್ಯಾಳ.
ಫೋನ್ ಚೆಕ್ ಮಾಡಬೇಡ ಅಂದ್ರು ಫೋನ್ ಹುಡ್ಕುತ್ ಕೂತ್ ಬಿಟ್ಟಲ್ ನೋಡ್ರಿ ನಮ್ ಪಪ್ಪ ನಂಗ. ನೋಡುದಿಲ್ಲ ಏನಿಲ್ರಿ.
ನಿಮ್ ಪಪ್ಪ ಬರೀ ಫೋನ್ ನೋಡ್ತಾರನ್ರಿ?
ಹ್ಞೂ.
ಫೋನ್ನಾಗ ಏನೇನ್ ನೋಡ್ತಾರಿ?
ನೋಡ್ರಿ, ಇಲ್ಲದ್ರ ನೋಡ್ರಿ ನಮ್ ಪಪ್ಪ.
ಅದೇ ನಿಮ್ ಪಪ್ಪ ಫೋನ್ನಾಗ ಏನೇನ್ ನೋಡ್ತಾರಿ?
ಏನ್ರಿ ನೋಡ್ತಾರಿ?
ಏನ್ರಿ ಅಂದ್ರ ಏನ್ ಹೇಳ್ರಿ?
ಏನ್ರ ರೀ ನೋಡ್ರಿ ಗಾಯ್ಸ್, ಮಂತ್ರಾಲಯ ಹೊಂಡ್ತೀವ್ರಿ.
ಹ್ಮ್ ಹ್ಮ್.
ಏ ಕಡಪ ಹಾಕಿ ರೋಡ್ ಇದೆ ನೋಡು.
ನೋಡ್ರಿ ನಮ್ ಪಪ್ಪ ಹೆಂಗ್ ಮಾತಾಡ್ತಾರಿ ಸಿಟಿಲಿ.
ಕರ್ನೂಲ್ ಕರ್ನೂಲ ಕೊಡಿ.
ನಮ್ಮ ಮಮ್ಮಿ ಜೊತೆ ಜಗಳ ಆಡುದ್ರಿ. ನೋಡ್ರಿ ಗಾಯ್ಸ್, ನೋಡಿ ನೋಡಿ
ಯಾವ ಸಿಮ್? ನಂದು ಜೀವ ಅದಲ್ಲ.
ಗಾಯ್ಸ್.
ನಾನು ಬಂದ್ ಮಾಡ್ ಸಾಕು.